ಡಾಕ್ಟರ್ ಸತೀಶ್ ಕುಮಾರ್ ಶೆಟ್ಟಿ, ಸಂಘಟನಾ ಕಾರ್ಯದರ್ಶಿ, ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆಗಳ ಒಕ್ಕೂಟ. ಇವತ್ತು ನಾವು ಶಿವಮೊಗ್ಗ ನಗರದ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಆ ಮನವಿ ಪ್ರಮುಖವಾಗಿ, ಕಳೆದ ವಾರ ನಾವು ಸೂಡಾ ಕಚೇರಿ ಪಕ್ಕದಲ್ಲಿ ಸಾರ್ವಜನಿಕ ರಸ್ತೆ ಏನು ಎನ್ಕ್ರೋಚ್ ಆಗಿದೆ, ಶೆಡ್ ಕಟ್ಕೊಂಡಿದ್ದಾರೆ, ಆ ಶೆಡ್ಡನ್ನು ತೆರವುಗೊಳಿಸಬೇಕು ಅಂತ ಹೇಳಿ ಒಂದು ವಾರದ ಹಿಂದೆ ಅಲ್ಲಿ ಧರಣಿಯನ್ನು ಕೂತಿದ್ವಿ. ಒಂದು ವಾರದ ಸಮಯವನ್ನು ಕೂಡ ಅವರಿಗೆ ಕೊಟ್ಟಿದ್ವಿ. ಆದರೆ ಅವ್ರು ಯಾವುದೂ ಕೂಡ ಅದನ್ನು ಪಾಸಿಟಿವ್ ಆಗಿ ತಗೊಂಡಿಲ್ಲ ಶೆಡ್ಡನ್ನು ತೆರವುಗೊಳಿಸೋದ್ರ ಬಗ್ಗೆ. ಬದಲಾಗಿ ಅವರು ಬೇರೆ ಕಾರಣಗಳನ್ನು ಹೇಳಿಕೊಂಡು ಆ ಶೆಡ್ಡನ್ನು ಉಳಿಸ್ತಕ್ಕಂತಹ ಒಂದು ಹುನ್ನಾರವನ್ನು ಮಾಡಿದ್ದಾರೆ. ಅದೆಲ್ಲವೂ ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಇವತ್ತು ಮಹಾನಗರ ಪಾಲಿಕೆ ಆಯುಕ್ತರಿಗೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ನೀವು ಅನಧಿಕೃತವಾಗಿ ಕಟ್ಟಿರ್ತಕ್ಕಂಥ ಈ ಶೆಡ್ಡನ್ನು, ಸಾರ್ವಜನಿಕ ರಸ್ತೆಯಲ್ಲಿ ಕಟ್ಟಿರ್ತಕ್ಕಂಥ ಈ ಶೆಡ್ಡನ್ನು ತೆರವುಗೊಳಿಸಬೇಕು. ಯಾಕೆಂದ್ರೆ ರಸ್ತೆ ಏನಿದ್ರು ಕೂಡ ನಿಮ್ಮ ಸುಪರ್ದಿಗೆ ಬರ್ತಕ್ಕಂಥದ್ದು. ಸೂಡಾ ಮಹಾ ಪ್ಲಾನ್ ಅಂತ ಏನು ಕರಿತೀವಿ, ಸಿ ಡಿ ಪಿ ಪ್ಲಾನ್ ಅಂತ ಏನು ಕರಿತೀವಿ, ಆ ಮಹಾ ಯೋಜನೆ ಒಳಗಡೆ ಅದು ರಸ್ತೆ ಅಂತೇಳಿ ಸ್ಪಷ್ಟವಾಗಿರ್ತಕ್ಕಂಥದಕ್ಕೂ ಕೂಡ ಈ ರೀತಿ ಇವರು ಕಾಲ ವಿಳಂಬ ಮಾಡಿಕೊಂಡು ಸಾರ್ವಜನಿಕರಿಗೆ ತೊಂದರೆಯನ್ನು ಮಾಡಿಕೊಂಡು ಶೆಡ್ಡನ್ನು ಕಟ್ಟಿಕೊಂಡ್ರೆ, ನಾಳೆ ಸಾರ್ವಜನಿಕರು ಕಟ್ಕೊಳ್ತಕ್ಕಂತಹ ಇಂಥದೇ ಅಕ್ರಮ ಶೆಡ್ಗಳಿಗೆ ಕಾನೂನಿನ ಯಾವುದೇ ರೀತಿಯ ಭದ್ರತೆಯನ್ನು ಕೂಡ ಇವರು ಕೊಡೋದಕ್ಕಾಗಲ್ಲ, ಯಾವುದೇ ರಕ್ಷಣೆಯನ್ನು ಕೂಡ ಕೊಡೋದಕ್ಕಾಗಲ್ಲ. ಹೀಗಾಗಬಾರ್ದು ಅಂತ ಹೇಳಿ ಕೂಡಲೇ ಅಕ್ರಮವಾಗಿ ಕಟ್ಟಿರ್ತಕ್ಕಂಥ ಈ ಶೆಡ್ಡನ್ನು ತೆರವುಗೊಳಿಸಬೇಕು, ಸಾರ್ವಜನಿಕರ ಓಡಾಟಕ್ಕೆ ಅದನ್ನು ಮುಕ್ತಗೊಳಿಸಬೇಕು ಅಂತೇಳಿ ಪಾಲಿಕೆ ಆಯುಕ್ತರಿಗೆ ತಿಳಿಸಿದ್ದೇವೆ. ಅವರು ನೋಟಿಸನ್ನು ಕೊಡ್ತೇನೆ ಅಂತೇಳಿ ಹೇಳಿದ್ದಾರೆ. ಒಂದು ಮೂರ್ನಾಲ್ಕು ದಿವಸಗಳ ಕಾಲ ನಾವು ಕಾದು ಬಿಟ್ಟು ಯಾವುದೇ ಕ್ರಮವನ್ನು ಕೈಗೊಳ್ಳದೇ ಇದ್ರೆ ಅಲ್ಲಿ ಧರಣಿ ಸತ್ಯಾಗ್ರಹವನ್ನು ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆ ಶಿವಮೊಗ್ಗದ ಎಲ್ಲ ಸಂಘ ಸಂಸ್ಥೆಗಳ ಜೊತೆಗೂಡಿ ಅಲ್ಲಿ ಹಮ್ಮಿಕೊಳ್ತಾರೆ. ಇದು ಒಂದು ತಾರ್ಕಿಕವಾಗಿ ಪರಿಹಾರವನ್ನು ಕಂಡುಕೊಳ್ಳಬೇಕು, ಆದಷ್ಟು ಶೀಘ್ರವಾಗಿ ಈ ಶೆಡ್ ಅನ್ನು ಮುಕ್ತಗೊಳಿಸಬೇಕು ಅಂತ ಹೇಳಿ ಇವತ್ತು ಮಹಾನಗರ ಪಾಲಿಕೆ ಆಯುಕ್ತರಿಗೆ ನಾವು ತಿಳಿಸಿದ್ದೇವೆ.